ಕಡಕೋಳ ಗ್ರಾಮದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅವರಿಂದ ಜಮೀನು ಸ್ವಾಧೀನಪಡಿಸಿಕೊಂಡು ಇಪ್ಪತ್ತೇಳು ವರ್ಷಗಳಾಗಿದ್ದು, ನಮಗೆ ಮೈಸೂರು ಸಿವಿಲ್ ನ್ಯಾಯಾಲಯದಲ್ಲಿ ಹೆಚ್ಚು ಪರಿಹಾರ ನೀಡುವಂತೆ ಆದೇಶಿಸಿದ್ರು. ಕೆಲವರಿಗೆ ಹೆಚ್ಚುವರಿ ಪರಿಹಾರ ನೀಡಿ ಇನ್ನು ಕೆಲವರಿಗೆ ಪರಿಹಾರವನ್ನ ನೀಡದೆ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಅಪೀಲ್ ಹಾಕಿಕೊಂಡು ಕಡಕೋಳ ರೈತರಿಗೆ ವಂಚನೆ ಮಾಡುತ್ತಿದ್ದಾರೆ ಎಂದು ಕಾಳಿ ಬೀರೇಶ್ವರ ರೈತ ಹೋರಾಟ ಸಮಿತಿ ಕಡಕೋಳದ ಪ್ರಧಾನ ಕಾರ್ಯದರ್ಶಿಯಾದ ಕಡಕೋಳ ಹರೀಶ್ ಅವರು ಆರೋಪ ಮಾಡಿದ್ರು. ಹೌದು, ಕಡಕೋಳ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ಗಳಲ್ಲಿ ನೂರ ಹದಿನಾರು ಎಕರೆ ಮೂವತ್ತೆಂಟು ಗುಂಟೆ ಎರಡು ನೂರ ಇಪ್ಪತ್ತು ಕೆವಿ ಪ್ರಸರಣ ನಿಗಮ ಸ್ಥಾಪಿಸಲು ಸ್ವಾಧೀನಪಡಿಸಿಕೊಂಡಿದ್ದ ಎಕರೆಗೆ ಐವತ್ತು ಸಾವಿರ ರೂಗಳಂತೆ ಸ್ವಾಧೀನಪಡಿಸಿಕೊಂಡ ರೈತರಿಗೆ ಪರಿಹಾರವನ್ನ ನೀಡಿರುವುದಷ್ಟೇ. ನಂತರ ಕೆಲವು ರೈತರುಗಳಿಗೆ ಹೆಚ್ಚಿನ ಪರಿಹಾರಕ್ಕಾಗಿ ಸಿವಿಲ್ ನ್ಯಾಯಾಲಯಕ್ಕೆ ಮೊರೆ ಹೋಗುತ್ತೇವೆ. ನ್ಯಾಯಾಲಯ ಆದೇಶಿಸಿದಂತೆ ಕೆಲವು ರೈತರಿಗೆ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ವಲ್ಪ ಪರಿಹಾರವನ್ನ ಕೆಲವು ರೈತರಿಗೆ ನೀಡಿದ್ದು, ಮಾಲಮ್ಮ ಕರಗಮ್ಮ ಅವರಿಗೆ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಹದಿಮೂರರಂದು ನ್ಯಾಯಾಧೀಶರ ಆದೇಶದ ಮೇರೆಗೆ ಹೆಚ್ಚಿನ ಪರಿಹಾರ, ಇಪ್ಪತ್ತೇಳು ಹತ್ತು ತೊಂಬತ್ನಾಲ್ಕರಂದು ಇನ್ನೂ ಹೆಚ್ಚಿನ ಪರಿಹಾರ, ಸಿವಿಲ್ ಜಡ್ಜ್ ಮೈಸೂರು ನ್ಯಾಯಾಧೀಶರ ಆದೇಶದ ಮೇರೆಗೆ ಹೆಚ್ಚಿನ ಪರಿಹಾರವನ್ನ ನೀಡಬೇಕಂತ ಹೇಳಲಾಗಿತ್ತು. ಸ್ವಾಧೀನಪಡಿಸಿಕೊಳ್ಳುವ ಮುಂಚೆ ಅಧಿಕಾರಿಗಳು ಒಂದು ಉದ್ಯೋಗ ನೀಡ್ತೇವೆಂದು ಭೌತಿಕವಾಗಿ ನಮ್ಮ ಜಮೀನನ್ನ ಸ್ವಾಧೀನಪಡಿಸಿಕೊಳ್ಳುವ ಸಮಯದಲ್ಲಿ ಆಶ್ವಾಸನೆ ನೀಡಿದ್ರು. ಈಗ ಮೂವತ್ತೈದು ವರ್ಷಗಳಿಂದ ನ್ಯಾಯಾಲಯದ ಆದೇಶವನ್ನ ಧಿಕ್ಕರಿಸಿ ಉಳಿದ ನಮಗೆ ಹೆಚ್ಚಿನ ಪರಿಹಾರ ಹಾಗೂ ಉದ್ಯೋಗವನ್ನ ಕೊಡದೆ ಅವಿದ್ಯಾವಂತರಾದ ರೈತರುಗಳು ನಮಗೆ ಬುದ್ಧಿವಂತಿಕೆ ಮಾತುಗಳಿಂದ ಮೌಖಿಕವಾಗಿ ಆಶ್ವಾಸನೆಯನ್ನ ನೀಡಿ ನಂಬಿಸಿ ಮೋಸ ಮಾಡ್ತಿದ್ದಾರೆ ಅಂತ ಆರೋಪವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಶ್ರೀಕಂಠ ತೋಂಟೇಗೌಡ ಅಧ್ಯಕ್ಷರು, ಉಪಾಧ್ಯಕ್ಷರಾದ ನಾಗರಾಜ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. T S Shashikanth, N K S T food news bureau, Mysuru.
Kargamma Puttegowda ಅಂತ, ಆಮೇಲೆ ಶಿವಣ್ಣ ನಂಜೇಗೌಡ ಅಂತ, ಅವ್ರಿಗೆ ಹೈಯರ್ ಎಜುಕೇಷನ್ ಹೈಯರ್ ಅಮೌಂಟು ಏಳು ಲಕ್ಷ ಚಿಲ್ಲರೆ ಅಮೌಂಟ್ ಗ್ರ್ಯಾಂಟ್ ಆಯಿತು ಕೋರ್ಟಲ್ಲಿ. ಮೈಸೂರು ಘನ ನ್ಯಾಯಾಲಯ ಅವ್ರಿಗೆ ಏಳುವರೆ ಲಕ್ಷ ಕೊಡಬೇಕು, ಆಮೇಲೆ ಹದಿನೆಂಟು ಪರ್ಸೆಂಟ್ ಬಡ್ಡಿ ಸೇರಿಸಿ ಇವತ್ತವರೆಗೂ ಕೊಡಬೇಕು ಅಂತ ತೀರ್ಮಾನ ಆಗಿ ಅದರಂತೆ ಅವ್ರಿಗೆ ಎಂಬತ್ತೊಂಬತ್ತು ಲಕ್ಷ ದುಡ್ಡು ಕೊಟ್ಟರು. ಎಂಬತ್ತೊಂಬತ್ತು ಲಕ್ಷ ದುಡ್ಡು ಕೊಟ್ಟ ಮೇಲೆ ಅದರಂತೆ ನಾವು ಅಪ್ಲೈ ಮಾಡಿದ್ವಿ ಕೋರ್ಟ್ಗೆ, ಸ್ವಾಮಿ ಒಬ್ರಿಗಾದ್ಮೇಲೆ ನಮಗೂ ಅದರಂತೆ ಕೊಡಿ, ನಮಗೂ ಮೋಸ ಆಗೋದು ಬೇಡ, ದಯವಿಟ್ಟು ನಾವೆಲ್ಲ ರೈತರುಗಳೆಲ್ಲ ಒಂದೇ ಅಂದ್ಬಿಟ್ಟು ನಾವು ಅಪ್ಲಿಕೇಶನ್ ಹಾಕಿದ್ವಿ ಕೋರ್ಟ್ಗೆ. ಕೋರ್ಟಲ್ಲಿ ನಮಗೂ ಕೊಡಿ ಅಂತ ತೀರ್ಮಾನ ಆಯಿತು. ಕೊಟ್ಟ ಮೇಲೆ ಏನು ಮಾಡಿದ್ರು, ಅದುವರೆಗೂ ಇದು ತಿಳುವಳಿಕೆ ಇರಲಿಲ್ಲ, ಇಷ್ಟು ಜನ ಬರ್ತಾರೆ ಅನ್ನೋದು ಕೆ ಇ ಬಿ ಅವ್ರಿಗೆ ಗೊತ್ತಿರಲಿಲ್ಲ. ನಮ್ಮದೊಂದು ಮೂರು ಜನದ ಒಟ್ಟಿಗೆ ಆಯ್ತಲ್ಲ, ಅದನ್ನು ಅಮೌಂಟ್ ಕೊಡೋಕ್ಕೆ ಕೇಳೋಕ್ಕೆ ನಾವು ಕೆ ಇ ಬಿ ಅವ್ರಿಗೆ ಹೋಗಿ ಕೇಳಿದಾಗ, ಇದು ನಾವು ಕೊಡಲ್ಲ, ಬೆಂಗಳೂರು ಕಾವೇರಿ ಭವನದಲ್ಲಿ ಇದಕ್ಕಾಗ್ತೀವಿ, ಎಮ್ ಡಿ ತಿಳಿಸ್ತೀವಿ ಅಂದರು. ಎಮ್ ಡಿ ಅವರು ಅಂದರು ಇದನ್ನು ಕೋರ್ಟ್ಗೆ ಅಪೀಲ್ ಹಾಕ್ಬಿಡಿ ಅಂದರು. ಎರಡು ಸಾವಿರದ ಹನ್ನೆರಡನೇ ಇಸ್ವಿಲಿ ಕೋರ್ಟಲ್ಲಿ ಅಪೀಲ್ ಹಾಕ್ತವ್ರು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ, ಎರಡು ಸಾವಿರದ ಹದಿನಾರನೇ ಇಸ್ವಿಲೇನೋ ಅವರು ಅಪೀಲ್ ಹಾಕೊಂಡಿದ್ದಾರೆ.
ಇಪ್ಪತ್ನಾಲ್ಕನೇ ಇಸ್ವಿ ಆದರೂ ಕೋರ್ಟಲ್ಲಿ ಏನು ಏನು ಆಗಿದೆ, ಅಲ್ಲಿಗೆ ಏನು ಬಂದಿದೆ, ಏನು ಅನ್ನೋದೇ ತಿಳಿತಾ ಇಲ್ಲ
ಈಗ ನಿಮ್ಮ ಮುಂದಿನ ಹೋರಾಟ ಏನಿರುತ್ತೆ ಅಷ್ಟು ಹೇಳಿ.
ಸರ್. ನಮ್ಮ ಹೋರಾಟ ಸರ್, ವಾ ಮೂರು ಜನ ಕೊಟ್ಟಂಗೆ ಎಲ್ರಿಗೂ ಕೊಡಲಿ ಪರಿಹಾರ. ಕೋರ್ಟು ಏನು ಮೂರು ಜನ ಕೊಟ್ಟಿದೆ, ನ್ಯಾಯಾಲಯ ಏನು ಒಪ್ಪಿಗೆ ಕೊಟ್ಟಿದೆ ಇದರಂತೆ ಕೊಡಬೇಕು ಅಂತ, ಅದರಂತೆ ಎಲ್ಲ ರೈತರಿಗೂ ಕೊಡಲಿ. ಕೊಡಲಿಲ್ಲ ಅಂದರೆ ನಾವು ಅಮರಣಾಂತ ಸತ್ಯಾಗ್ರಹ ಅಲ್ಲಿ ಹೂಡ್ತೀವಿ. ಅದಕ್ಕೆಲ್ಲ ಕಾರಣ ನಮ್ಮ ಅಲ್ಲಿ ಇದಕ್ಕೆ ಯಾರು ಅಧಿಕಾರಿಗಳು, ಕೆ ಬಿ ಅಧಿಕಾರಿಗಳೇ ಕಾರಣ ಆಯ್ತಾರೆ. ಇವರು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಕೊಡ್ತಾ ಇಲ್ಲ. ಇವರು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಕೊಟ್ಟರೆ ಇವ್ರನ್ನ ಅಧಿಕಾರಿಗಳನ್ನ ಕರೆದು ಚೀಮಾರಿ ಹಾಕ್ತಾರೆ. ಇದಕ್ಕೆ ಅವರು ಆಸ್ಪದನೆ ಕೊಡ್ತಾ ಇಲ್ಲ ಅಧಿಕಾರಿಗಳು. ಸಾಹೇಬ್ರ ಗಮನಕ್ಕೆ ಬರೋಕ್ಕೆ ಬಿಡ್ತಾನೆ ಇಲ್ಲ. ಸಾಹೇಬ್ರ ಗಮನಕ್ಕೆ ನಾಳೆ ಕೊಡ್ತಾ ಇದ್ದೀವಿ. ಕೊಟ್ಬಿಟ್ಟು ನಾವು ನಾಳೆ ಅವ್ರ ಗಮನಕ್ಕೆ ಕೊಟ್ಟು ಅವ್ರು ಏನು ಮಾಡ್ತಾರೆ ಆ ನಿರ್ಧಾರದ ಮೇಲೆ ನಾವು ಅಮರಣಾಂತ ಸತ್ಯಾಗ್ರಹ ಹೂಡ್ತೀವಿ. ಕೋಳ ಕಾಳಿಬೀರೇಶ್ವರ ರೈತ ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮಾತಾಡ್ತಾ ಇದ್ದೀನಿ. ಕಡಕೋಳದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತಕ್ಕೆ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕನೇ ಇಸ್ವಿಲಿ ನೂರ ಹದಿನಾರು ಎಕರೆ ಜಮೀನು ಅಕ್ವೈರ್ ಮಾಡಿದ್ದಾರೆ. ನೂರ ಹದಿನಾರು ಎಕರೆ ಜಮೀನು ಅಕ್ವೈರ್ ಮಾಡಿ ಮಾಡ್ಯಾರೆ. ಅದಷ್ಟೇ, ಅವರಿಗೆ ಅವಶ್ಯಕತೆ ಇರೋದು ಬರೀ ಕೇವಲ ಬರೀ ಹತ್ತು ಎಕರೆ ಜಮೀನು ಮಾತ್ರ. ಇನ್ನು ನೂರು ಎಕರೆ ಜಮೀನು ಅವರು ಅನಧಿಕೃತವಾಗಿ ಹೆಚ್ಚಾಗಿ ಅಕ್ವೇಷನ್ ಮಾಡಿದ್ರು. ಅವತ್ತಿನ ರೇಟಲ್ಲಿ ಅವತ್ತಿನ ದಿನ ನಮ್ಮ ರೈತರುಗಳಿಗೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಹಾಗೂ ಆಗಿದ್ದ Mysuru assistant commissioner A C ಅಕ್ವೇಷನ್ಗೆ ಅವರೇ ಮೇಯ್ನು, ಎ ಸಿ ಅವರು, ಮೈಸೂರು ಎ ಸಿ ಅವರು. ಅವರು ಇಬ್ಬರು ನಮ್ಮ ರೈತರುಗಳ ಜೊತೆ ಮಾತಾಡಿದಾಗ, ನಿಮಗೆ ಜಮೀನಿಗೆ ಇಲ್ಲಿ ರೈತರಿಗೆ ನಾವು ಅಕ್ವೈರ್ ಮಾಡಿದ್ರೆ ನಿಮ್ಮ ರ ಮಕ್ಕಳುಗಳಿಗೆ ಉದ್ಯೋಗ ಕೊಡ್ತೀವಿ, ಮನೆಗೊಂದು ಒಬ್ರಿಗೆ ಒಂದು ನಿವೇಶನ ಕೊಡ್ತೀವಿ ಅಂತ ಸುಳ್ಳು ಆಶ್ವಾಸನೆ ಕೊಟ್ಟು ಬರೀ ಐವತ್ತು ಸಾವಿರ ರೂಪಾಯಿ ನನಗೆ ಅಕ್ವೈರ್ ಮಾಡಿದ್ರು. ಅಕ್ವೈರ್ ಮಾಡಿದ್ರು, ನೋಟಿಫಿಕೇಷನ್ನು ಆಯಿತು, ಜಾಗ ಅವ್ರ ಎಂಡ್ ಅವ್ರಿಗೆ ರಿಜಿಸ್ಟ್ರೇಷನು ಆಗೋಯ್ತು. ಅವ್ರು ಮಾಡ್ಕೊಂಡ್ರು, ಅವ್ರಾಗ ಅವರೇ ಮಾಡ್ಕೊಂಡ್ರು, ನಮಗೆ ಗೊತ್ತಿಲ್ಲ. ನಾವೇನು ಹೋಗಿ ರಿಜಿಸ್ಟ್ರೇಷನ್ ಏನು ಮಾಡಿಕೊಟ್ಟಿಲ್ಲ. ಅವ್ರ ಹೆಸರು ಆರ್ ಟಿ ಸಿ ಟ್ರಾನ್ಸ್ಫರ್ ಮಾಡ್ಕೊಂಡ್ರು. ಮಾಡ್ಕೊಂಡ ನಂತರ ತಕ್ಷಣದಲ್ಲಿ ಕೆ
ಅಲ್ಲ, ನಿಮ್ಮ ನಿಮ್ಮ ಅನುಮತಿ ಇಲ್ಲದೆ ಯಾ ಹೇಗೆ ನಿಮ್ಮ ಆರ್ ಟಿ ಸಿನ ಅವ್ರ ಹೆಸರು ಮಾಡ್ಕೊಳ್ಳೋಕೆ ಸಾಧ್ಯ ಅವರು?
ಅದು ಹೆಂಗೆ ಮಾಡ್ಕೊಂಡ್ರು ಅಂತ ನಾವೆಲ್ಲ ಗೊತ್ತಿಲ್ಲ ಸಾಹೇಬ್ರೆ. ನಾವು ನಾವೆಲ್ಲ ನಮ್ಮ ಪೂರ್ವಜರೆಲ್ಲರೂ ಅವಿದ್ಯಾವಂತರು, ನಾವೇನು ಅಷ್ಟೊಂದು ವಿದ್ಯಾಭ್ಯಾಸ ಇರಲಿಲ್ಲ. ಆ ಆ ಒಂದು ತೊಂಬತ್ನಾಲ್ಕನೇ ಇಸ್ವಿಲಿ ಆ ಸಾಲಿನಲ್ಲಿ ನಾವು ಅಂತ ಅಷ್ಟೊಂದು ಎಜುಕೇಷನ್, ಈಗಿನ ಥರ ಎಜುಕೇಷನ್ ಏನೂ ಮಾಡಿರಲಿಲ್ಲ. ಕಾನೂನು ತಿಳುವಳಿಕೆ ನಮಗೆ ಗೊತ್ತಿರಲಿಲ್ಲ. ಆ ಕಾರಣದಿಂದ ನಾವು ಒಪ್ಕೊಂಡು ಬಿಡು, ಮನೆಗೊಂದು ಉದ್ಯೋಗ ಕೊಡ್ತಾರೆ ಅನ್ನೋ ಒಂದು ಗೌರ್ಮೆಂಟ್ ಉದ್ಯೋಗ ಅಂದರೆ ಅವಾಗ ಅಷ್ಟು ಇದಿತ್ತು, ಡಿಮ್ಯಾಂಡ್ ಇತ್ತು. ಬಿಡು, ಗೌರ್ಮೆಂಟ್ ಉದ್ಯೋಗ ಕೊಟ್ಟರೆ ನಾವು ಜೀವನ ಮಾಡ್ಬೋದು ಅನ್ನೋ ಉದ್ದೇಶದಲ್ಲಿ ನಾವು ಬಿಟ್ಬಿಟ್ಟು, ಅದು ಹೆಂಗೆ ಆರ್ ಟಿ ಸಿ ಟ್ರಾನ್ಸ್ಫರ್ ಮಾಡಿದ್ರು ಅಂತ ಗೊತ್ತಿಲ್ಲ, ಸರ್ಕಾರದ ಕಾನೂನಲ್ಲಿ ಹೆಂಗಿದೆ ಅಂತ ನಮಗೆ ಗೊತ್ತಿಲ್ಲ. ಅವ್ರ ಹೆಸರು ಕೆ ಬಿ ಅವ್ರ ಹೆಸರು ಕೂರಿಸ್ಕೊಂಬಿಟ್ರು. ಕೂರ್ಸ್ಕೊಂಡ ನಂತರ ನಾವು ತೊಂಬತ್ತು ಏಳನೇ ಇಸ್ವಿಲಿ ಏನು ಮಾಡಿದ್ವಿ, ಐವತ್ತು ಸಾವಿರ ನಮಗೆ ಪೇಮೆಂಟ್ ಮಾಡಿದ್ರು. ಐವತ್ತು ಸಾವಿರ ಪೇಮೆಂಟ್ ಮಾಡಿದ್ಮೇಲೆ ನಾವು ಹೈಯರ್ ಅಮೌಂಟ್ಗೆ ಕೋರ್ಟ್ಗೆ ಹೋದ್ವಿ. ಕೋರ್ಟಲ್ಲಿ ಹೋದಾಗ ಕೆಲವ್ರಿಗೆ ಸ್ವಲ್ಪ ಸ್ವಲ್ಪ ಅಮೌಂಟ್ ಕೊಟ್ಟರು.